ಚೆಂಡು ಹೂವಿನಲ್ಲಿ ಕಡ್ಡಿ ಕಸಿ ಭಾಗ -2 ಇದು. ಹೂವು ಕಡ್ಡಿ ಸಕ್ಸಸ್ ಆಗಿದೆ. ಬನ್ನಿ, ವಿಡಿಯೋ ನೋಡೋಣ. ಹಾಯ್ ಫ್ರೆಂಡ್ಸ್, ನಮಸ್ತೆ. Sowing ಸಕ್ಸಸ್ನ ಎರಡನೇ ವಿಡಿಯೋ ಇದು. ನಿಮ್ಮ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಕಡ್ಡಿ ಕಸಿ ಸಕ್ಸಸ್ ಆದಿಂದ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ. ಕಡ್ಡಿ ಕಸಿ ಸಕ್ಸಸ್ ಆಗಿದೆ. ನೋಡ್ಬೋದು ನೀವು, ಎಷ್ಟು ನೀಟಾಗಿ ಗ್ರೀನಿಶ್ ಆಗಿ ಕಾಣ್ತಾ ಇದೆ. ಸಿಗ್ತಿದೆ ಕೂಡ. ಒಂದೇ ಒಂದು ಸಸಿ ಕೂಡ ಫೇಲ್ ಆಗಿಲ್ಲ. ನೋಡಿ, ನೋಡ್ಬೋದು ನೀವು. ಮೊದಲೇ ಮಾಡಿದ ವಿಡಿಯೋ ಇದು. ನೋಡಿ, ಎಲ್ಲ ಸಸಿನೂ ಸಕ್ಸಸ್ ಆಗಿದೆ. ಯಾವುದೇ ಇದನ್ನೂ ಆಗಿಲ್ಲ. ಒಂದೇ ಒಂದು ಸಸಿನೂ ಫೇಲ್ ಆಗಿಲ್ಲ, ಕೊಳ್ತಿಲ್ಲ, ಏನಾಗಿಲ್ಲ. ನೋಡಿ, ಯಾವ ಥರ ಚಿಗುರು ಬಂದಿದೆ ಅದು. ನೋಡಿ, ಎಲ್ಲ ನೀಟಾಗಿ ಬಂದಿದೆ. ಎಲ್ಲ ಸಕ್ಸಸ್ ಇವು. ನೋಡಿ, ಬೇರು ಯಾವ ಥರ ಬಿಟ್ಟಿದೆ ನೋಡೋಣ. ಇವಾಗ ನೋಡಿ, ಇಲ್ಲಿ ತೆಗಿತಾ ಇದ್ದೇನೆ. ಬೇರು ನೋಡಿ ಯಾವ ಥರ ಬಿಟ್ಟಿದೆ ಇದು. ಈ ಥರ ಬೇರು ಬಿಟ್ಟಿದೆ. ಆಯ್ತು, ಇದು ಸಕ್ಸಸ್. ನಾವು ನೆಕ್ಸ್ಟು ಪ್ಲಾಂಟಲ್ಲಿ ನೆಡ್ಬೋದು. ಇವಾಗ ಆರಾಮ್ಸೆ ನಾವು ಹೊಲದಲ್ಲಿ ಹಾಕಿದರೆ ಚಿಗುರು ಬರುತ್ತೆ, ಸಕ್ಸಸ್ ಆಗುತ್ತೆ ಇದು. ನೋಡಿ, ಈ ಥರ ಬರುತ್ತೆ ಸಸಿ. ಮಸ್ತಾಗಿ ಬಂದಿದೆ ಅಲ್ಲ? ನೋಡ್ಬೋದು ನೀವು. ಒಂದೇ ಒಂದು ಫೇಲ್ ಇಲ್ಲ. ಇನ್ನೊಂದು ಕಿತ್ತು ನೋಡೋಣ. ಇದು ನೋಡಿ, ಇಲ್ಲಿ ನೋಡಿ ಯಾವ ಥರ ಬೇರು ಬಿಟ್ಟಿದೆ. ಫುಲ್ಲು ಗ್ರೀನಿಶ್ ಇದೆ. ಬೇರು ಮಾತ್ರ ಫುಲ್ ಇದೆ. ಟ್ರೇ ಫುಲ್ ಬೇರಿದೆ. ಯಾವುದೇ ಒಂದು ಚೂರು ಯಾವುದೇ ರೋಗ ಇಲ್ಲ, ಏನೂ ಇಲ್ಲ. ನೋಡ್ಬೋದು ನೀವು, ನೀಟಾಗಿ ಬಂದಿದೆ. ಈಗ ನೋಡಿ, ಬೇರು ನೋಡಿ ಯಾವ ಥರ ಇದೆ. ಎಲ್ಲನೂ ಸಕ್ಸಸ್ ಆಗಿದೆ, ಯಾವುದು ಫೇಲ್ ಇಲ್ಲ. ಇಲ್ಲಿ ನೋಡಿ ಇದು. ಈ ಥರ ಬೇರು ಬಿಟ್ಟಿದೆ ಅದು. ಆಯ್ತು, ಇಷ್ಟು ಬೇರು ಬಿಟ್ಟಿದ್ರೆ ಮುಗೀತು. ಒಂದು 10 ದಿನದಲ್ಲಿ ಸಸಿ ರೆಡಿ ಆಗಿದೆ ನೋಡಿ. 10 ದಿನದಲ್ಲಿ ಸಸಿ ರೆಡಿ ಆಗಿದೆ ಆರಾಮ್ಸೆ. ಇದಕ್ಕೆ ಬೇರೆ ಕಡೆ ತೊಗೊಂಡ್ರೂ, ಇವಾಗ ತೊಗೊಂಡಿರ್ತೀವಲ್ಲ ಸಸಿ, ಏನಿಲ್ಲ ಅಂದ್ರೆ 3 ರೂಪಾಯಿ ಒಂದು ಕೊಡ್ತಾರೆ. ಒಂದು ನಾನು ಮಾಡಿರೋದು ಒಂದು 500 ಸಸಿ ಮಾಡಿದ್ದೀನಿ ಇವಾಗ. ಒಂದು 1050, 500 ರುಪೀಸ್ ಉಳಿಸಿದಂಗೆ ಆಯಿತು. 1500 ರೂಪಾಯಿ ಉಳಿಸಿದಂಗೆ ಆಯಿತು. ಅದರಿಂದ ನಾವು ಯಾವಾದರೂ ಕೆಮಿಕಲ್ಸ್ ಏನಾದ್ರು ತೊಗೊಳಕ್ಕೆ ಈಸಿ ಆಗ್ತದೆ ಅಂತ ಅನ್ಕೊತೀನಿ. ಮತ್ತು ಇವು ಕಡ್ಡಿ ಕಸಿ ಇವು ಮಾಡೋದ್ರಿಂದ, ಅಂದರೆ ಸಣ್ಣ ಪ್ಲಾಂಟ್ ಮಾಡೋದ್ರಿಂದ ಇನ್ನೂ ಹೈಟಿಗೆ ಬರುತ್ತೆ ಇದು. ಇಷ್ಟೇ ಅಲ್ಲ, ಹಚ್ಚಿದ ಮ್ಯಾಗೂ ಇನ್ನೂ ಹೈಟ್ ಬರುತ್ತೆ. ಇನ್ನೂ ಫ್ಲವರ್ ಆಗೋದು ಇನ್ನೂ 15 ಡೇಸ್ ತೊಗೊತತಿ ಇದು. ಅದೇ ಸ್ವಲ್ಪ ದೊಡ್ಡದಿರೋದು, ಆಲ್ರೆಡಿ ಫ್ಲವರ್ ಬಿಡೋಂಥ ಪ್ಲ್ಯಾಂಟಿಂದ ತೊಗೊಂಡ್ರೆ ಯಾವ ಥರ ಇರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಅದನ್ನು ಮಾಡಿದ್ದೀನಿ ಇಲ್ಲಿ. ಇಲ್ಲಿದೆ ನೋಡಿ. ಇದು ಕಡ್ಡಿ ಯೂಸ್ ಮಾಡಿ ಮಾಡಿರೋದು. ಇದು ಸ್ವಲ್ಪ ಫ್ಲವರಿಂಗ್ ಆಗ್ತಾ ಇರುತ್ತಲ್ಲ, ಆ ಪ್ಲ್ಯಾಂಟ್ನ ಯೂಸ್ ಮಾಡಿದ್ದೀನಿ. ಇದು ಬೇರು ನೋಡಿ ಯಾವ ಥರ ಬಿಟ್ಟಿದೆ ಇದು. ಫುಲ್ಲು ಬೇರಿದೆ.
ಒಂಚೂರು ಪ್ಲೇಸ್ ಇಲ್ಲ, ಫುಲ್ ಬೇರೆ ಇದೆ. ಕಡ್ಡಿ ಸಖತ್ ಬಂದಿದೆ. ಅಂದರೆ ಇದು ಸ್ಟಾರ್ಟಿಂಗೇ ಫ್ಲವರ್ ಸ್ಟಾರ್ಟ್ ಆಗಿಬಿಡುತ್ತೆ, ಮೊಗ್ಗು ಸ್ಟಾರ್ಟ್ ಆಗಿಬಿಡ್ತೈತೆ. ಹಾಂ, ನಮ್ಗೆ ಯಾವ ಥರ ಆಗುತ್ತೆ ಅಂತಂದರೆ ಮೊಗ್ಗನ್ನ ಚೂಡ್ತಾನೇ ಇರಬೇಕಿದು. ಈ ಥರ ಬಂದಿದೆ ನೋಡಿ ಮೊಗ್ಗು, ಮೊಗ್ಗು ಚೂಡ್ತಾನೇ ಇರಬೇಕಿದು. ಇದು ನೋಡಿ ಯಾವ ಥರ ಬೇರು ಬಿಟ್ಟಿದೆ ಇದು ಫುಲ್ಲು, ಯಾವ ಥರ ಅಂದರೆ ಗಟ್ಟಿಯಾಗಿಬಿಟ್ಟಿದೆ. ಇದು ಆರಾಮ್ಸೆ ನಾಟುತ್ತೆ, ಎಲ್ಲೇ ಹೋಗಿದ್ರೂ ಆರಾಮ್ಸೆ ನಾಟುತ್ತೆ. ಮತ್ತು ಅದು ಬ್ರ್ಯಾಂಚಸ್ ಯಾವ ಥರ ಬಂದಿದೆ ಅಂತ ನೋಡೋಣ ಇವಾಗ. ಆ ಕಡೆನೇ ಹೋಗ್ತಿದ್ದೀನಿ. ಒಂದು ನೋಡಿ, ಅದು ಸೂಪರಾಗಿ ಬಂದಿದೆ ಬ್ರ್ಯಾಂಚಸ್ ಕೂಡ ತೋರಿಸ್ತೀನಿ ನಿಮಗೆ. ಏನಿಲ್ಲ, ಅದು ಈಸಿಯಾಗಿ ಮಾಡ್ಬೋದು. ಅಂದರೆ ನೀವು ಸ್ವಲ್ಪ ಎಫರ್ಟ್ ಹಾಕಲೇಬೇಕು. ಇವು ಸಸಿ ಇವು ಮಾಡೋದ್ರಿಂದ ಇವಕ್ಕೆ ಮತ್ತು ಸಸಿಗೆ ಈ ವ್ಯತ್ಯಾಸ ಏನಪ್ಪ ಅಂತಂದರೆ, ಅದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಸಸಿ, ಹಂಗಾಗಿ ಹೈಟ್ ಬರುತ್ತದೆ. ಇದಕ್ಕೆ ನಾವು ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗುತ್ತೆ. ಅದು ಸಸಿಗೆ ಒಂದು 3 ಗೊಬ್ಬರ ಕೊಡ್ತಾಯಿದ್ರಿ ಅಂದರೆ ಇದಕ್ಕೆ 4 ಮತ್ತು 5 ಗೊಬ್ಬರ ಕೊಡಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಕೊಟ್ಕೊತ ಇದ್ದರೆ ಸ್ವಲ್ಪ ಬೇಗ ಬಂದ್ಬಿಡ್ತೈತಿ. ಬಂದ್ವಿ ನಾವು ಪ್ಲಾಟಿಗೆ. ಈಗ ನೋಡ್ಬೋದು ನೀವು ಯಾವ ಥರ ಬ್ರ್ಯಾಂಚಸ್ ಬಂದಿದೆ ಅಂತ. ಮೊದಲೇ ಹೇಳಿದ ವಿಡಿಯೋದಲ್ಲಿ ತೋರಿಸಿದಾಗೆ ಒಂದೇ ಕಡ್ಡಿ ಇತ್ತು, ಇವಾಗ ಬ್ರ್ಯಾಂಚಸ್ ನೋಡಿ ಯಾವ ಥರ ಬಂದಿದೆ ನೋಡಿ, ಫುಲ್ಲು ಬ್ರ್ಯಾಂಚಸ್ ನೋಡಿ ಇಲ್ಲಿ. ಇಷ್ಟು 1 2 ಟೋಟಲಿ 8 8 ಬ್ರ್ಯಾಂಚಸ್ ಬಂದಿದೆ. ಪಕ್ಕ 8, ಒಂದರಿಂದ ಒಂದು ಬ್ರ್ಯಾಂಚಿಂದ ಒಂದು 4 ಹೂವು ಬಂದ್ರೂ 8 8 64 ಫ್ಲವರ್ಸ್ ನಮ್ಮ ಪಕ್ಕ ಐತಿದು ಒಂದು ಪ್ಲಾಂಟಿಂದ ಅಲ್ವಾ. ನೋಡಿ ಎಲ್ಲ ಬ್ರ್ಯಾಂಚ್ ಯಾವ ಥರ ಬಂದಿದೆ. ಇದು ನೋಡಿ, ಇದು ಕಟ್ ಮಾಡದೇ ಇರೋದು ನೋಡಿ ಬ್ರ್ಯಾಂಚ್, ಒಟ್ಟ ಕಟ್ಟೆ ಮಾಡಿಲ್ಲ ಇದು. ನಾನು ಬೇಕಂತ ಬಿಟ್ಟಿದ್ದೆ ಒಂದು, ಕಟ್ ಮಾಡದೇ ಇರೋದು. ಇದೇ ಲೆವೆಲ್ ಇದೆ, ಬ್ರ್ಯಾಂಚಸ್ ಮಾತ್ರ ಒಂದೇ ಇದೆ, ಇನ್ನೂ ಬರ್ತಾ ಇದೆ. ಬಟ್ ಅದಕ್ಕೆ ಇದಕ್ಕೆ ಸ್ವಲ್ಪ ವ್ಯತ್ಯಾಸ ಇದೆ ಅಲ್ವಾ. ಇದು ನೋಡಿ ಇಲ್ಲೇ ಸೈಡೇ ಇದೆ ಇದು ಬ್ರ್ಯಾಂಚಸ್ ನೋಡಿ. ನಂಬರ್ ಆಫ್ ಫ್ಲವರ್ಸ್ ಜಾಸ್ತಿ ಆಗುತ್ತೆ ಕಟ್ ಮಾಡೋದ್ರಿಂದ. ಕೆಲವೊಬ್ಬರು ತುದಿ ಚೂಡ್ತಾರೆ. ನಾನು ಏನು ಮಾಡಿದ್ದೀನಿ ಅಂದರೆ ಒಂದು ವೀಕ್ ಬಿಟ್ಟು, ಅಂದರೆ ಹಚ್ಚಿದ ನಂತರ, ಅಂದರೆ ಒಂದು ಅದಕ್ಕೆ ಅದಕ್ಕೆ ಒಂದು ವೀಕ್ ಗ್ಯಾಪ್ ಕೊಟ್ಟು ನಾನು ಈ ಕಡ್ಡಿನೇ ತೊಗೊಂಡ್ಬಿಟ್ಟೆ, ಒಂದು ಸ್ವಲ್ಪ ಸಸಿ ಆಗುತ್ತದೆ ಅಂಥೇಳಿ. ನೀವು ಬೇಕಿದ್ದರೆ ಇನ್ನೂ ಸೀಸನ್ ಲೇಟ್ ಇತ್ತು ಅಂತಂದರೆ ಈ ಕಡ್ಡಿ ಇದೆಯಲ್ಲ, ಈ ಕಡ್ಡಿನೂ ನೀವು ಯೂಸ್ ಮಾಡಿಕೊಂಡು ಮತ್ತು ಇದು ಬ್ರ್ಯಾಂಚ್ ಬರುತ್ತೆ, ಏನಾಗೋಲ್ಲ. ಸ್ವಲ್ಪ ಲಘು ಪೋಷಕಾಂಶ ಅವು ಏನಾದರೂ ಕೊಟ್ಟು ನೀವು ಈ ಕಡ್ಡಿನೂ ಯೂಸ್ ಮಾಡ್ಕೋಬೋದು ಆರಾಮ್ಸೆ. ಒಂದರಿಂದ ಒಂದು ಪ್ಲಾಂಟಿಂದ ಒಂದು ಏನಿಲ್ಲ ಅಂದರೂ ಒಂದು 4 ಯೂಸ್ ಮಾಡಿ ಸಾಕು. ಅದ್ರ ಮ್ಯಾಗಿರೋಂಥದ್ದು 4 ಯೂಸ್ ಮಾಡಿ 4 ಸಸಿನೂ ಮತ್ತೆ ಇನ್ನೂ ಮತ್ತೆ ಸಸಿಗಳನ್ನು ಮಾಡ್ಕೋಬೋದು, ಆರಾಮ್ಸೆ ಮಾಡ್ಬೋದು, ಏನಾಗಲ್ಲ. ಸ್ವಲ್ಪ ಏನಂದರೆ ರೋಗ ಇರಬಾರ್ದು, ಯಾವುದೇ ರೋಗ ಇರಬಾರ್ದು. ಇವಾಗ ಎಲೆ ಕೊಳೆ ರೋಗ ಅವೆಲ್ಲ ಬರುತ್ತಲ್ಲ, ಈ ಫಂಗಿಸೈಡ್ ಸಿಂಪಡಣೆ ಮಾಡಿ ಇದನ್ನು ಟ್ರೈ ಮಾಡಿದರೆ ಆರಾಮ್ಸೆ ಆಗುತ್ತದೆ. ನೋಡಿ ಯಾವ ಥರ ಬ್ರ್ಯಾಂಚಸ್ ಬಂದಿದೆ.
ಇದು ಮೊದಲೇ ಮಾಡಿರೋ ಇರೋ ಇಲ್ಲಿ ನೋಡಿ, ಇದು ಇಲ್ಲಿ ಕಟ್ ಮಾಡಿರೋದು ನೋಡಿ, ಇಲ್ಲಿ ಕಟ್ಟಾಗಿದೆಯಲ್ಲ, ಇದು ಕಟ್ ಮಾಡಿರೋದು ಇದು. ಇಲ್ಲಿ ನಿಮ್ಗೆ ಕ್ಲೀನಾಗಿ ಕಾಣಿಸ್ತತೆ. ಇಲ್ಲಿ ನೋಡಿ, ಇಲ್ಲಿಗೆ ಕಟ್ ಮಾಡಿದ್ವಿ, ಇಲ್ಲಿಗೆ ಸ್ಟಾಪ್ ಆಗಿ ಕಟ್ ಆಗಿದೆಲ್ಲ. ಬ್ರ್ಯಾಂಚಸ್ ನೋಡಿ ಯಾವ ಥರ ಬಂದಿದೆ, ಫುಲ್ಲು ಬ್ರ್ಯಾಂಚಸ್ ಇದೆ. ಸಸಿ ಕೂಡ ಹೆಲ್ದಿ ಇದೆ ಫುಲ್, ಏನಾಗಲ್ಲ. ಕಟ್ ಮಾಡಿದರೆ ಏನೇನಾಗಲ್ಲ, ಆರಾಮ್ಸೆ ಮಾಡ್ಬೋದು. ನಿಮ್ಮ ಪ್ಲ್ಯಾಂಟಲ್ಲಿ ನಿಮ್ಮ ಫಾರ್ಮಲ್ಲಿ ಕೂಡ ಮಾಡಿ, ಏನಾಗಲ್ಲ, ಆರಾಮ್ಸೆ ಆಗ್ತೈತೆ. ಇವು ಕೂಡ ನೀವು ಕಡ್ಡಿ ಮಾಡಿಕೊಂಡ್ರು ಇವೂ ನೆಕ್ಸ್ಟ್ ಸಸಿನೂ ಮಾಡ್ಕೋಬೋದು. ನಿಮಗೆ ಏನೋ ಸೀಸನ್ ಇಲ್ಲ ಅಂತಂದರೆ, ಸ್ವಲ್ಪ ದೂರ ಇದೆ, ಲೇಟ್ ಇದೆ, ನಮ್ಗೆ ಇನ್ನೂ ಸಸಿ ಬೇಕು ಅಂತಂದರೆ ನೀವು ಮತ್ತೆ ಸಸಿನೂ ಮಾಡ್ಕೋಬೋದು, ಏನಾಗಲ್ಲ. ನೋಡಿ ಇಲ್ಲಿ ನಾನು ಹೇಳ್ತೀನಲ್ಲ, ಇವಾಗ ಇದನ್ನು ಮೊಗ್ಗು ಸ್ಟಾರ್ಟ್ ಆಗಿದೆ ನೋಡಿ ಇಲ್ಲಿ. ಹಾಂ, ಸ್ಟಾರ್ಟ್ ಆಗಿದೆ. ಇದನ್ನು ಫ್ಲವರಿಂಗ್ ಬರುತ್ತೆ ಇನ್ನು ನೆಕ್ಸ್ಟು 15 ಡೇಸಲ್ಲಿ ಆರಾಮ್ಸೆ ಫ್ಲವರ್ ಬರುತ್ತೆ ಇದನ್ನು. ನೋಡಿ, ಈ ಥರ ಮಾಡಿದರೆ I think help ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್, ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕ್ತಾಯಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿದರೆ ತುಂಬ ಹೆಲ್ಪ್ ಆಗುತ್ತೆ. ಯೂಸ್ಫುಲ್ ಇದೆ ಅನಿಸ್ತಿದೆ ನನಗೆ ಈ ವಿಡಿಯೋ. ನೀವು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ ನಿಮ್ಮ ಕಡ್ಡಿ ಯಾವ ಥರ ಇದೆ, ಒಂದೇ ಸಿಂಗಲ್ ಕಡ್ಡಿ ಇದ್ದದ್ದನ್ನು ಕೂಡ ನಾನು ತೋರಿಸಿದೆ ನಿಮಗೆ. ನೋಡಿ ಯಾವ ಥರ ಬ್ರ್ಯಾಂಚಸ್ ಬಂದಿದೆ ನೋಡಿ. ಇದು ಕಟ್ ಮಾಡದೇ ಇರೋದು ನೋಡಿ, ಇದು ಕಟ್ ಮಾಡದೇ ಇರೋದು, ಒಟ್ಟು ಬ್ರ್ಯಾಂಚಸ್ಸೇ ಬಂದಿಲ್ಲ. ಓಕೆ, ಅದಕ್ಕೆ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಇಲ್ಲಿ, ಇಲ್ಲೇ ಕಂಡುಬಿಡುತ್ತಿದೆ. ಅದಕ್ಕೆ ಕಟ್ ಮಾಡಬೇಕು, ಸ್ವಲ್ಪ ಲಘು ಪೋಷಕಾಂಶ ನೀಟಾಗಿ ಕೊಡಲೇಬೇಕು. ಎಷ್ಟು ಲಘು ಪೋಷಕಾಂಶ ಕೊಡ್ತೀವಿ ಅಷ್ಟು ಯೂಸ್ಫುಲ್ ಇದೆ. ಓಕೆನಾ? ಓಕೆ, ನಾನು ಆಗಲೇ ತೋರಿಸಿದ್ನಲ್ಲ, ಇವೇ ನಾನು ಯೂಸ್ ಮಾಡಿರೋದು. ಇದೇ ಪ್ಲಾಂಟಿಂದನೇ ಕಡ್ಡಿ ಯೂಸ್ ಮಾಡಿರೋದು. ಅದು ಮೊಗ್ಗು ಬಂದಿತ್ತು ತೋರಿಸಿದ್ನಲ್ಲ ಆಗಲೇ, ಅದು ಈ ಪ್ಲಾಂಟ್ಗಳಿಂದ ಯೂಸ್ ಮಾಡಿರೋದು. ಈ ಪ್ಲಾಂಟಿಂದ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ 15 ಡೇಸ್ ಮೊಗ್ಗು ಬರೋಲ್ಲ. ನೀವು ಹಚ್ಚಿದ್ದು 15 ದಿನ ತನಕ ಮೊಗ್ಗು ಬರೋಲ್ಲ. ಬಟ್ ಇವು ಮೊಗ್ಗು ಬರುತ್ತೆ, ಸ್ವಲ್ಪ ಬೇಗನೆ ಮೊಗ್ಗು ಬರೋಕ್ಕೆ ಚಲೋ ಆಗುತ್ತೆ. ಓಕೆ, ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ನೆಕ್ಸ್ಟ್ ವಿಡಿಯೋದ ಮತ್ತು ಅದು ಯಾವ ಥರ ಗ್ರೋ ಮಾಡಬೇಕು ಅಂತಲೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೀನಿ ನಿಮಗೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಶುಭ ದಿನ.